ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ತುಂಬಾ ಸೂಪರಾಗಿರೋ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಬೇಕು ಅಂತ ಹೇಳಿ ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವತ್ತು ಹುರುಳಿಕಾಳು ಸಾಂಬಾರಿಗೆ ನಾನು ನೆನೆ ಹಾಕಿಟ್ಟಿದ್ದೆ ಹುರುಳಿಕಾಳು ಮೊಳಕೆ ಬರ್ಸೋದಕ್ಕೆ ಅಂತೇಳಿ ಒಂದೆರಡು ದಿನ ಮುಂಚೆ. ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ, ತುಂಬಾ ಉದ್ದನೇ ಬಂದುಬಿಟ್ಟಿದೆ. ಇದಕ್ಕಿಂತ ಕಡಿಮೆ ಮೊಳಕೆ ಬಂದ್ರೂ ಸಾಕಾಗುತ್ತೆ. ಇದು ಒಂದಿನ ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಉದ್ದ ಮೊಳಕೆ ಬಂದಿದೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನು ಎಲ್ಲ ಅದಕ್ಕೂ ಮುಂಚೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ, ಹಾಗಾಗಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಅರ್ಧ ಉಂಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಗೆ ಇದು ಫ್ರೈ ಮಾಡೋಕ್ಕೆ ಹಾಕ್ಕೊಳ್ಳೋಂಗಿಲ್ಲ. ಒಂದು ಒಗ್ಗರಣೆ ಪ್ಯಾನ್ಗೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಇತ್ತಲ್ಲ ಅದನ್ನು, ಕರಿಬೇವು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಾರಿ, ನಾನು ಅಲ್ಲಿ ಎತ್ತಿಟ್ಕೊಂಡಿರೋ ವಸ್ತುವಲ್ಲಿ ಒಣಮೆಣಸು ತೋರಿಸಿರಲಿಲ್ಲ. ಇವಾಗ ಒಂದು ಐದರಿಂದ ಆರು ಒಣಮೆಣಸು ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಅಥವಾ ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನ್ನ ಮನೆ ಇದು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ಒಂದು ಐದರಿಂದ ಆರು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಅರ್ಧ ಟೊಮೆಟೊ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಹಾಗೆ ಎತ್ತಿಟ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಎತ್ತಿಟ್ಕೊಂಡಿದ್ವಲ್ಲ ಆ ಕೊತ್ತಂಬರಿನೂ ಹಾಗೆ ಹುಣಸೆಹಣ್ಣು ಕೂಡ ಹಾಕ್ಕೋಬೇಕು. ನಂತರ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇಲ್ಲಿ ತುರಿದಿಟ್ಟಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಾಣಿಸೋ ಹಾಗೆ ಆಗ್ತಿದೆ, ಬಟ್ ಸ್ವಲ್ಪನೇ ಇರಬೇಕು ತೆಂಗಿನಕಾಯಿ, ಜಾಸ್ತಿ ಹಾಕ್ಕೋಬಾರ್ದು. ನೋಡಿ, ಒಂದು ಸ್ವಲ್ಪನೇ ಇದು. ಹಾಗೆ ಇದಕ್ಕೆ ಸ್ವಲ್ಪ gravy ಸ್ವಲ್ಪ ದಪ್ಪವಾಗಿ ಬರಲಿ ಅಂತ ಹೇಳಿಬಿಟ್ಟು ಹುರಿಗಡಲೆನ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು ಹುರಿಗಡಲೆ. ನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ ಮಸಾಲೆಗೆ ಅಂತ ಹೇಳಿಬಿಟ್ಟು ಟೊಮೆಟೊ, ಈರುಳ್ಳಿ ಅದೆಲ್ಲ ಅದೆಲ್ಲದನ್ನು ಕೂಡ ಈ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಚೆನ್ನಾಗಿ ಒಂದು ಮೀಡಿಯಮ್ ಫ್ರೈ ಆದರೆ ಸಾಕು, ಇದೆಲ್ಲ ಸ್ವಲ್ಪ ಫ್ರೈ ಆದರೆ ಸಾಕು, ಚೆನ್ನಾಗಾಗುತ್ತೆ. ಈ ಕರಿಬೇವು ಎಲ್ಲ ಒಗ್ಗರಣೆ ಇದು ಫ್ರೈ ಮಾಡಿ ಹಾಕೋದ್ರಿಂದ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗೆ ಇದಾಗಿದ ನಂತರ ಇದಕ್ಕೆ ಒಂದು ಧನಿಯಾ ಪೌಡರ್, ಧನಿಯಾ ಪೌಡರ್ ಅಂದರೆ ಖಾಲಿ ಧನಿಯಾ ಬೀಜ ಇರುತ್ತಲ್ಲ ಅದ್ರ ಪೌಡರ್ ಅಲ್ಲ, ಇದಕ್ಕೆ ಧನಿಯಾ ಪುಡಿಗೆ ಧನಿಯಾ ಬೀಜ, ಹಾಗೆ ಅರಿಶಿಣದ ಕೊಂಬು, ಹಾಗೆ ಚಕ್ಕೆ ಮತ್ತು ಕರಿಬೇವು ಎಲ್ಲ ಒಣಗಿಸಿ ಅದನ್ನು ಚೆನ್ನಾಗಿ ಮಿ ಮೆಷಿನಲ್ಲಿ ಪೌಡರ್ ಮಾಡಿಸ್ಕೊಂಡು ಬಂದಿರೋವಂಥ ಪೌಡರ್ ಇದು. ಧನಿಯಾ ಪುಡಿನ ಒಂದು ಎರಡೂವರೆ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಇಟ್ಕೋಬೇಕು. ನಂತರ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿತಿದ್ದ ಹಾಗೆಯೇ ಒಂದು ಅರ್ಧ ಈರುಳ್ಳಿನ, ಅರ್ಧ ಈರುಳ್ಳಿ ಮಿಕ್ಸಿ ಮಾಡೋಕ್ಕೆ ಹಾಕ್ಕೊಂಡಿದ್ದೀವಿ. ಇನ್ನು ಅರ್ಧ ಈರುಳ್ಳಿನ ಇಲ್ಲಿ ಫ್ರೈ ಮಾಡೋದಕ್ಕೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ನಾನು ಒಂದು ಕಡ್ಡಿಯಲ್ಲಿ ಒಂದು ಅರ್ಧ ಕಡ್ಡಿ ಆಗುವಷ್ಟು ಫ್ರೈ ಮಾಡ್ಕೊಳ್ಳೋಕೆ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೆ. ಇನ್ನು ಒಂದು ಅರ್ಧ ಕಡ್ಡಿ ಆಗುವಷ್ಟು ಇಲ್ಲಿ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಒಂದು ಸಣ್ಣ ಆಲೂಗಡ್ಡೆನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈ ಹುರುಳಿಕಾಳಿನ ಜೊತೆ ಆಲೂಗಡ್ಡೆ ಹಾಕಿದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಆಲೂಗಡ್ಡೆನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾಗಿದ ನಂತರ ಮಸಾಲೆನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ನಾನು ಹಾಕೋತಿದ್ದೀನಿ. ನಾನು ಅಂದರೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಮಿಕ್ಸಿ ಜಾರ್ನು ಕೂಡ ಒಂದು ಸ್ವಲ್ಪ ತೊಳೆದು ಆ ನೀರನ್ನು ಕೂಡ ಅದಕ್ಕೆ ಹಾಕಿಟ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಮಸಾಲೆ ಸ್ವಲ್ಪ ತೆಳುವಾಗಿ ಕಾಣಿಸ್ತಾ ಇದೆ. ಅದಾಗಿದ ನಂತರ ಸ್ವಲ್ಪ ಕುದಿ ಬರುವ ಹಾಗೆ ಕುದಿ ಬರುವಾಗ ನಾವು ಇದು ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಇತ್ತಲ್ಲ ಅದನ್ನು ಇವಾಗ ಎಲ್ಲದನ್ನು ನೀಟಾಗಿ ಹಾಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹುರುಳಿಕಾಳು ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ದೋಸೆಗೆ, ಚಪಾತಿಗೆ, ಹಾಗೆ ನೀವು ರೈಸಿಗೆ ಯಾವುದಕ್ಕನಾರು ಹಾಕ್ಕೊಳ್ಳಿ. ನಾವು ರೈಸಿಗೆ ಕೂಡ, ರೈಸಿಗಾದರೆ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಾಗುತ್ತೆ. ಹಾಗಾದರೆ ಇದು ಚಪಾತಿಗೆ ಮತ್ತು ಇದಕ್ಕೆ ದೋಸೆಗೆ ಎಲ್ಲ ಈ ಥರ ಎಲ್ಲ ಆದರೆ ಪೂರಿಗೆ ಯಾವುದಕ್ಕೆ ಬೇಕಾದರೂ ಆಗುತ್ತೆ. ಇದಕ್ಕೆಲ್ಲ ಸ್ವಲ್ಪ gravy ದಪ್ಪವಾಗಿದ್ದರೆ ಚೆನ್ನಾಗಾಗುತ್ತೆ. ನನಗಿಲ್ಲಿ ರೈಸಿಗೆ ಮಾಡ್ಕೊಳ್ತಿರೋದ್ರಿಂದ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನಮಗೆ ಯಾವುದಕ್ಕೆ ಬೇಕೋ ಅದಕ್ಕೆ ನೋಡಿಕೊಂಡು ಗ್ರೇವಿನ ಮಾಡ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸಿದ್ರೆ ಆಯಿತು ಅಷ್ಟೇ. ಈ ಮೊಳಕೆ ಹುರುಳಿಕಾಳು ಸಾಂಬಾರ್ ಅಥವಾ gravy ಎಲ್ಲದೂ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ನಂಗೆ ಈ ಥರ ಸಾಂಬಾರು ಫಸ್ಟ್ ಮಾಡೋಕ್ಕೆ ಬರ್ತಿರಲಿಲ್ಲ. ಇದು ನಮ್ಮ ಪಕ್ಕ ಒಬ್ಬರು ಇದ್ದರು, ಅವರು ಹೇಳ್ಕೊಟ್ಟಿರುವಂಥ ಸಾಂಬಾರಿದು. ನಂಗೆ ಇವಾಗ ನಾನು ಯಾವಾಗಲಾದರೂ ಒಂದೊಂದು ಟೈಮ್ ಮಾಡ್ತಾಯಿರ್ತೀನಿ, ತುಂಬ ಚೆನ್ನಾಗಾಗುತ್ತೆ. ದೋಸೆಗೆಲ್ಲ ಚೆನ್ನಾಗಾಗುತ್ತೆ. ಅಂದರೆ ಬರೀ ಆಲೂಗಡ್ಡೆ ಪಲ್ಯ ಅಂಥದ್ದೆಲ್ಲ ತಿಂದು ಬೇಜಾರಾಗಿದ್ದರೆ ಈ ಥರ ಸಾಂಬಾರೆಲ್ಲ ಮಾಡಿಕೊಂಡ್ರೆ ತುಂಬ, ಅಂದರೆ gravy ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗಿರುತ್ತೆ. ಅದಾಗಿದ ನಂತರ ನಾನು ಸ್ವಲ್ಪ ಸಂಜೆಗೆ ಅಂತ ಹೇಳಿಬಿಟ್ಟು ಅಲಸಂಡೆ ಕಾಯಿನ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಒಂದು ಅರ್ಧ ಕೆ ಜಿ ಒಂದು ಸಾರಿ ಕಾಲು ಕೆ ಜಿ ಆಗುವಷ್ಟು ಅಲಸಂಡೆ ಕಾಯಿ ಇತ್ತು. ಅಲಸಂಡೆ ಅಂದರೆ ಇಲ್ಲೆಲ್ಲ ಸ್ವಲ್ಪ ತಪ್ಪರು ಅಂತ ಹೇಳ್ತಾರೆ, ನಾವು ಇದಕ್ಕೆ ಅಲಸಂಡೆ ಅಂತ ಹೇಳ್ತೀವಿ. ಚೆನ್ನಾಗಿತ್ತು. ಇದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೋತಿದ್ದೀನಿ. ಒಗ್ಗರಣೆ ಮಾಡಿರೋ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ. ಎಣ್ಣೆ ಹಾಕುವಂಥ ಬಾಣಲಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಸಾಸಿವೆ ಹಾಗೆ ಜಜ್ಜಿರುವಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ನಂತರ ಈರುಳ್ಳಿ, ಹಸಿಮೆಣಸು, ಕರಿಬೇವು, ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ ನಂತರ ಈ ಕಟ್ ಮಾಡ್ಕೊಂಡಿರುವಂಥ ಅಲಸಂಡೆ ಕಾಯಿ ಇತ್ತಲ್ವ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ ಅಷ್ಟೇ. ಸ್ವಲ್ಪ ಆಯಿಲ್ ಎಲ್ಲ ಚೆನ್ನಾಗಿ ಹಿಡಿಯೋವರೆಗೆ ಫ್ರೈ ಮಾಡ್ಕೋತಿದ್ದೀನಿ.
ಆಮೇಲೆ ನಮಗೆ ಅದು ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಇದಕ್ಕೆ ಒಂದು ನಾವು ನೋಡಿಕೊಂಡು ಎಷ್ಟು ಚೆನ್ನಾಗಿ ನೀರು ಬೇಕು ನೀರು ಸ್ವಲ್ಪ ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾನಿವಾಗ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕು, ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು. ಇದಕ್ಕೆ ನೀರು ಹಾಕ್ಕೋಬೇಕು ಅಂತ ಹೇಳಿದ್ನಲ್ಲ, ಒಂದೆರಡು ಗ್ಲಾ ಚಿಕ್ಕ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ಆಗೋಷ್ಟು ನೋಡಿ ನೀರು ಎಷ್ಟು ಸ್ವಲ್ಪ ಮೇಲ್ಗಡೆ ಕಾಣಿಸ್ತಿದೆ ಅಷ್ಟು ಆಗೋಷ್ಟು ನೀರು ಹಾಕ್ಕೊಂಡು ಒಂದೆರಡು ನಿಮಿಷ ಮುಚ್ಚಿಡಬೇಕು. ಎರಡು ನಿಮಿಷ ಆಗ್ತಿದ್ದಂಗೆ ಬೆಂದೋಗ್ಬಿಡುತ್ತೆ ಇದು. ಆಮೇಲೆ ಮುಚ್ಚಿ ತೆಗೆದ್ಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಂಡು ನಂತರ ಅದ್ರ ಮೇಲ್ಗಡೆ ಸ್ವಲ್ಪ ತುರಿದಿರುವಂಥ ತೆಂಗಿನಕಾಯಿನ ಹಾಕಿ ಇವಾಗ ಸ್ವಲ್ಪ ಕೈ ಆಡಿಸ್ಕೋಬೇಕು. ಫುಲ್ಲು ಬೇಯಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಕರಮ್ ಕರಮ್ ಸೌಂಡ್ ಆಗಬೇಕು, ಆ ಥರ ಇರಬೇಕು, ಚೆನ್ನಾಗಾಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಂತರ ಇದಕ್ಕೆ ನಾವು ಹುಳಿಗೆ ಏನೂ ಹಾಕಿರಲಿಲ್ಲ. ಒಂದು ಕಾಲು ನಿಂಬೆಹಣ್ಣು, ಕಾಲು ನಿಂಬೆಹಣ್ಣು ಬೇಕಾಗಿಲ್ಲ, ಒಂದು ಸ್ವಲ್ಪ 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 ನಿಂಬೆಹಣ್ಣನ್ನು ಹಿಂಡಿದ್ರೆ ಇಷ್ಟೇ ಫ್ರೆಂಡ್ಸ್. ಹಾಗೆ ಅಲಸಂದೆಕಾಯಿ ಪಲ್ಯನೂ ರೆಡಿ ಆಯಿತು. ಹಾಗಾಗಿ ನಾನಿದು ರೈಸಿಗೋಸ್ಕರ ಮಾಡಿರೋದ್ರಿಂದ ಮೊಳಕೆ ಹುರುಳಿಕಾಳು ಮತ್ತು ಇದು ಎಲ್ಲ ನಾನು ರೈಸಿಗೆ ಹಾಕೋತಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಇದು. ಸ್ವಲ್ಪ ತೆಳುವಾಗಿದೆ, ದೋಸೆಗೆಲ್ಲ ಆದರೆ ಸ್ವಲ್ಪ gravy ದಪ್ಪವಾಗಿದ್ದರೆ ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಊಟಕ್ಕೆ ನಾವು ಮೊಳಕೆ ಹುರುಳಿಕಾಳು ಸಾಂಬಾರು ಹಾಗೆ ರೈಸು ಮತ್ತು ಅಲಸಂದೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.